ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? Thank you so much. ಬೆಳಗ್ಗೆಯಿಂದ ಏನೆಲ್ಲ ಆಯಿತು, ಏನೆಲ್ಲ? ಇಬ್ರು ಫ್ರೆಂಡ್ಸಾ? ಹಾಯ್ ನಿತ್ಯ, ಹಾಯ್ ನಿತ್ಯ, ಹ್ಯಾಪಿ ಬರ್ತ್ಡೇ ನಿತ್ಯ.
Thank you.
ಈ ತಿಂಗಳ ಬರ್ತಡೇ ಇವಾಗ ವಿಶ್ ಮಾಡೋಂಗಿಲ್ಲ. ಈಗ ಕಟ್ ಮಾಡು. ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ನಿತ್ಯನ್ ಬರ್ತಡೆ. ಪೋಸ್ಟ್ ಹಾಕಿದ್ದೆ ಯೂಟ್ಯೂಬಲ್ಲಿ. ಅದಕ್ಕೆ ತುಂಬ ಜನ ಕಮೆಂಟ್ಸ್ ಕೂಡ ಹಾಕಿದ್ದೀರಾ, ವಿಶ್ ಮಾಡಿದ್ದೀರಾ. Thank you so much. ನನ್ನ ಮಗಳಿಗೆ ಯಾರೆಲ್ಲ ವಿಶ್ ಮಾಡಿದ್ದೀರಾ, ವಿಶ್ ಮಾತ್ರ ಅಲ್ಲ, ಬ್ಲೆಸ್ಸಿಂಗ್ಸ್ ಕೂಡ ತಿಳಿಸಿದ್ದೀರಾ. ಎಲ್ರಿಗೂ ಕೂಡ thank you, thank you so much. ಬೆಳಗ್ಗೆಯಿಂದ ಏನೆಲ್ಲ ಆಯಿತು, ಏನೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡೆ ಅಂತ ಇವತ್ತು ಇವಾಗ ವ್ಲಾಗಲ್ಲಿ ಶೇರ್ ಮಾಡ್ತೀನಿ.
ನಾನಿವಾಗ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗಂತೂ ಫೇವ್ರೇಟ್ ಅಂತಲೇ ಹೇಳ್ಬೋದು, ನನಗೂ ತುಂಬಾ ಇಷ್ಟ. 2 ದಿನದಿಂದ ಹೇಳಾಗಿತ್ತು, ಮಮ್ಮಿ ನಂಗೆ ತಿಂಡಿಗೆ ಇವತ್ತು ಪುಳಿಯೋಗರೆನೇ ಬೇಕು ಅಂತ. ಹಾಗಾಗಿ ಫಸ್ಟ್ ಇವಾಗ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಕೆಲಸ ಅಂತೂ ಸಿಕ್ಕಾಪಟ್ಟೆ ಇದೆ, ಹಾಗಾಗಿ ಸ್ವಲ್ಪ ರೆಸ್ಟ್ ತೊಗೊಂಡು ತೊಗೊಂಡು ಕೆಲಸ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಇನ್ನೂ ಹುಷಾರಾಗಿಲ್ಲ. ಹಾಗಾಗಿ ಬಾಣಲೆಗೆ ಎಣ್ಣೆ ಹಾಕ್ಕೊಂಡಿದ್ದೆ. ಕಡಲೆ ಬೀಜ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಅದಕ್ಕೆ ಸಾಸಿವೆ, ಜೀರಿಗೆ, ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕಿದ್ದೀನಿ. ಹಾಗೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಅದಕ್ಕೆ ಶೇಂಗಾ ಎಣ್ಣೆ ಬಳಸಿದ್ದೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ಶೇಂಗಾ ಎಣ್ಣೆ ಬಳಸೋದ್ರಿಂದ. ಅದಕ್ಕೆ ನಾನು ಹುಳಿ ಹಾಕ್ತಾಯಿದ್ದೀನಿ. ಕಪ್ಪು ಹುಣಸೆಹಣ್ಣು ಹುಳಿ ಬಿಡ್ತಾಯಿದ್ದೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಗೆ ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಈ ರೀತಿ ಹುಳಿ ಚೆನ್ನಾಗಿ ಕುದಿಸೋದ್ರಿಂದ ತುಂಬ ದಿನದವರೆಗೂ ಇಡಬಹುದು. ಹಾಗಾಗಿ ಹುಳಿನ ಫಸ್ಟು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಧನಿಯಾ ಪುಡಿ, ಖಾರದ ಪುಡಿ, ಅರಿಶಿನದ ಪುಡಿ, ಹಾಗೆ ಪುಳಿಯೋಗರೆ ಪುಡಿ ಇಷ್ಟನ್ನು ಕೂಡ ಇವಾಗ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಕುದಿಸ್ಕೊಳ್ಳೋದು. ಹಾಗೆ ಅದಕ್ಕೆ ಸ್ವಲ್ಪ ಕೊಬ್ಬರಿ ಕೂಡ ಆ್ಯಡ್ ಮಾಡ್ತೀನಿ. ಇವಾಗ ಇದನ್ನು ಎಣ್ಣೆ ಬಿಡೋವರೆಗೂ ಕುದಿಸಿದ್ರೆ ಪುಳಿಯೋಗರೆ ಗೊಜ್ಜು ರೆಡಿ ಆಗುತ್ತೆ. ಕುದ್ಮೇಲೆ ಕನ್ಸಿಸ್ಟೆನ್ಸಿ ಕೂಡ ತುಂಬ ಕರೆಕ್ಟಾಗಿ ಬರುತ್ತೆ. ನೋಡಿ, ಈಗ ಎಣ್ಣೆ ಬಿಡ್ತಾ ಇದೆ. ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಕುದಿಸ್ಕೊಳ್ಬೇಕು. ಅಷ್ಟರಲ್ಲಿ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬಂದಿರುತ್ತೆ. ಪುಳಿಯೋಗರೆ ರೆಡಿ ಆಯಿತು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ನನ್ನ ಮಗಳ ಫೇವ್ರೇಟ್ ತಿಂಡಿ, ನನಗೂ ಕೂಡ ತುಂಬಾ ಇಷ್ಟ. ಹಾಗೆ ನಂತರ ಮನೇಲಿ ಸ್ನ್ಯಾಕ್ಸ್ ಕೂಡ ಖಾಲಿಯಾಗಿತ್ತು. ಹಾಗಾಗಿ ಅವಲಕ್ಕಿ ಚುರುಮುರಿ ಮಾಡಿಡ್ತಾ ಇದ್ದೀನಿ. ಕೊಬ್ಬರಿ ತುರಿದಿದ್ದೆ, ಅದಕ್ಕೋಸ್ಕರ ಕೊಬ್ಬರಿ ಒಡೆದಿರೋದಿತ್ತು. ಹಾಗೆ ಬಿಟ್ಟರೆ ಜಾಸ್ತಿ ದಿನ ಹಾಳಾಗುತ್ತೆ. ಹಾಗಾಗಿ ಅದಕ್ಕೆ ಚುರುಮುರಿ ಮಾಡಿಡೋಣ ಅಂತ ಮಾಡ್ತಾ ಇದ್ದೀನಿ. ಕ್ವಿಕ್ಕಾಗಿ ಒಂದು ಸಲ ತೋರಿಸ್ತಾ ಇದ್ದೀನಿ. ಬೇಕಾದರೆ ಕಮೆಂಟಲ್ಲಿ ತಿಳಿಸಿ, ಡೀಟೇಲಾಗಿ ಯಾವ ರೀತಿಯಾಗಿ ಮಾಡಿದೆ ಅಂತ ತೋರಿಸ್ತೀನಿ.
ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ಹೊರಗಡೆ ಫುಡ್ ಕೊಡೋದಿಲ್ಲ, ಮನೇಲೇ ತಿನ್ನಬೇಕು ಅಂತ ಹೇಳಿದಾಗ ಈ ಮನೇಲೂ ಏನು ಮಾಡಿಕೊಟ್ಟಿಲ್ಲ ಅಂತಂದರೆ ಅವ್ರಿಗೆ ಖಂಡಿತವಾಗಿಯೂ ಬೋರ್ ಆಗುತ್ತೆ. ಈ ರೀತಿಯಾಗಿ ಏನಾದ್ರೂ ಮಾಡಿಕೊಟ್ರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ಮನೇಲೇ ಮಾಡಿರೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದೇ ಆಗಿರುತ್ತೆ. ಹಾಗಾಗಿ ಅವಲಕ್ಕಿ ಚುರುಮುರಿ ಮಾಡಿಡ್ತಾ ಇದ್ದೀನಿ. ಕಾಫಿ ಜೊತೆಗೆ ಸೂಪರಾಗಿರುತ್ತೆ. ಸಂಜೆ ಟೈಮ್ ಕಾಫಿ ಜೊತೆಗೆ ತಿನ್ನುವಾಗ ಅಥವಾ ಬೇಜಾರಾದಾಗ ಮಕ್ಕಳಿಗೂ ಕೂಡ ಹಾಕ್ಕೊಡ್ಬೋದು. ಕೊಬ್ಬರಿ ಎಲ್ಲ ಹಾಕಿ ಮಾಡೋದ್ರಿಂದ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಕೊಬ್ಬರಿ, ಕಡಲೆ ಬೀಜ, ಕಡಲೆ ಹಾಕಿದ್ದೀನಿ, ಖಾರ ಹಾಕಿದ್ದೀನಿ. ಹಾಗಾಗಿ ಆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಇದೇ ರೀತಿಯಾಗಿ ಮಂಡಕ್ಕಿ ಪುರಿಯನ್ನು ಬಳಸಿ ಕೂಡ ಚರ್ಮುರಿ ಮಾಡ್ಬೋದು. ಪುರಿಗಿಂತನೂ ಅವಲಕ್ಕಿ ಹಾಕಿ ಮಾಡೋದ್ರಿಂದ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ಒಂದೆರಡು ಸಲ ನಾನಿಲ್ಲಿ ಒಂದೆರಡು ನಿಮಿಷ ಲೋ ಫ್ಲೇಮಲ್ಲಿ ಮಿಕ್ಸ್ ಮಾಡ್ಕೊಳ್ತೀನಿ. ಅದಕ್ಕೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಹಾಗೆ ಅವಲಕ್ಕಿ ಕೂಡ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇದನ್ನು ಪೂರ್ತಿ ತಣ್ಣಗಾಗೋವರೆಗೂ ಹಾಗೆ ಬಿಟ್ಟು ನಂತರ ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಳ್ತೀನಿ. ಅದೇ ರೀತಿಯಾಗಿ ಕಡಲೆ ಬೀಜ ಕೂಡ ಇತ್ತು, ಕಡಲೆಕಾಯಿ ಅದನ್ನು ಕೂಡ ಹುರಿದ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಅವಲಕ್ಕಿ, ಖಾರ, ಕಡಲೆ ಬೀಜ.
ಹಾಯ್ ಫ್ರೆಂಡ್ಸ್, ಈಗ ಜಾಮೂನ್ ಮಾಡಬೇಕು. ನನ್ನ ಮಗಳಿಗಂತೂ ಫೇವ್ರೇಟ್ ಅಂತಲೇ ಹೇಳ್ಬೋದು ಜಾಮೂನು. ಯಾವಾಗಲಾದ್ರೂ ನಿಂಗೆ ಏನು ಇಷ್ಟ, ಏನು ಮಾಡ್ಕೊಡೋಣ ಅಂತ ಕೇಳಿದರೆ ಫಸ್ಟು ಲೀಸ್ಟಲ್ಲಿ ಬರೋದೇ ಜಾಮೂನು, ನಂತರ ಹಾಲು ಪಾಯಸ. ಇಬ್ಬರಿಗೂ ತುಂಬ ಫೇವ್ರೇಟ್, ನನಗೂ ಇಷ್ಟ. ಅದೇನೋ ಗೊತ್ತಿಲ್ಲ, ನಾನು ಏನು ಇಷ್ಟಪಡ್ತೀನಿ ನನ್ನ ಮಕ್ಕಳು ಕೂಡ ಅದನ್ನೇ ಅಷ್ಟು ಜಾಸ್ತಿ ಇಷ್ಟಪಡ್ತಾರೆ ಅಂತ ಹೇಳ್ಬೋದು. ಇವಾಗ ಅವಳಿಗೋಸ್ಕರ ಜಾಮೂನು ಮಾಡಬೇಕು. ಲಡ್ಡುಗೂ ತುಂಬ ಇಷ್ಟ ಜಾಮೂನು. ಒಂಥರ ಸ್ವೀಟ್ ಬೇಕ್ರಿ ಅಂತಲೇ ಕರಿಬೋದು. ಸ್ವೀಟ್ಸ್ ಎಲ್ಲದನ್ನು ಇಷ್ಟಪಡ್ತಾರೆ. ಅದರಲ್ಲಿ ಟಾಪಾಗಿರೋದೇ ಜಾಮೂನು. ಬೇಗ ಆಗುತ್ತೆ, ಕ್ವಿಕ್ಕಾಗಿ ಆಗುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಈಗ ಜಾಮೂನು ಮಾಡೋದು.
ಬೆಳಗ್ಗೆ ತಿಂಡಿ ಮಾಡಿ ಚರ್ಮುರಿ ಎಲ್ಲ ಮಾಡಿ ಎತ್ತಿಟ್ಟೆ. ನಂತರ ಮನೆ ಕ್ಲೀನ್ ಮಾಡೋದಿತ್ತು. ಬರ್ತಡೇ ವ್ಲಾಗಲ್ಲೂ ಕೂಡ ಮನೆ ಕ್ಲೀನ್ ಮಾಡೋದು ಹಾಕಿದರೆ ಖಂಡಿತವಾಗಿಯೂ ಬೋರ್ ಆಗುತ್ತೆ ಅಂತ ಮನೆ ಕ್ಲೀನ್ ಮಾಡೋದನ್ನು ಹಾಕಲಿಲ್ಲ. ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿದೆ. ನೀರು ಬಿಟ್ಟರು, ಎಲ್ಲ ನೀರು ಹಿಡ್ಕೊಂಡು ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿ ನಂತರ ಪೂಜೆ ಮಾಡೋದಕ್ಕೆ ಬಂದಿದ್ದೀನಿ. ಇವತ್ತು ಪೂಜೆ ಮಾಡೋದು ಸ್ವಲ್ಪ ತಡವಾಯಿತು, ಯಾಕೆಂತಂದರೆ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಹಾಗಾಗಿ ಕೆಲಸ ಜಾಸ್ತಿ ಇತ್ತು, ಪೂಜೆ ಮಾಡೋದು ಕೂಡ ಸ್ವಲ್ಪ ತಡವಾಯಿತು. ಪೂಜೆ ಮಾಡಿ ದೇವ್ರ ಹತ್ರ ನಿತ್ಯಗೋಸ್ಕರ ಪ್ರೇ ಮಾಡಿಕೊಂಡು ನಿತ್ಯನ ಹತ್ರನೂ ಕೂಡ ನಾನು ಫಸ್ಟ್ ಪೂಜೆ ಮಾಡಿದೆ. ನಂತರ ನಿತ್ಯನ ಕೈಲಿ ಪೂಜೆ ಮಾಡಿಸಿ ರಾಯರ ಹತ್ರ ಆಶೀರ್ವಾದ ಕೇಳಿದೆ, ಎಲ್ಲರ ಹತ್ರನೂ ಆಶೀರ್ವಾದ ಕೇಳಿದೆ. ಜೊತೆಗೆ ರಾಯರ ಹತ್ರನೂ ಕೂಡ ಸಿಕ್ಕಾಪಟ್ಟೆ ಖುಷಿ ಆಯಿತು ನಿತ್ಯನಿಗೆ. ಅದು ವಿಡಿಯೋ ನಾನು ಜಾಸ್ತಿ ಹೊತ್ತು ಮಾಡಲಿಲ್ಲ, ಮಾಡಿದ್ದಿದ್ರೆ ಚೆನ್ನಾಗಿರೋದು. ಮಧ್ಯದಲ್ಲಿ ದಾಸವಾಳದ ಹೂವು ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ನಾನು ಸುಗಂಧರಾಜ ಹೂವನ್ನು ಇಟ್ಟಿದ್ದೆ. ನಿತ್ಯ ಹೋಗಿ ರಾಯರೇ ನಂದು ಇವತ್ತು ಬರ್ತಡೇ, ನನಗೆ ಆಶೀರ್ವಾದ ಮಾಡಿ ಅಂತ ಕೇಳಿಕೊಂಡು ನನಗೆ ಸುಗಂಧರಾಜ ಹೂ ಕೊಡ್ತೀರಾ ರಾಯರೇ ಅಂತ ಕೇಳಿದ ತಕ್ಷಣ ಸುಗಂಧರಾಜ ಹೂ ಕೊಟ್ಟರು. ಒಂದು ನಿಮಿಷನೂ ಆಗಿರಲಿಲ್ಲ ನಿತ್ಯ ಕೇಳಿ ನನಗೆ ಹೂ ಬೇಕು ಅಂತ ಕೇಳಿದ ತಕ್ಷಣ ಕೊಟ್ಟರು. ನಿತ್ಯಾಗಂತೂ ಫುಲ್ ಖುಷಿ. ಅಮ್ಮ ನೀನು ಬೆಳಗ್ಗೆಯಿಂದ ಸ್ವೀಟ್ ಮಾಡಿಕೊಟ್ಟೆ, ಹೊಸ ಬಟ್ಟೆ ಸಿಕ್ತು, ಆದರೂ ನನಗೆ ಖುಷಿ ಆಗಿತ್ತಮ್ಮ, ಆದರೆ ಇವಾಗ ಸಿಕ್ಕಾಪಟ್ಟೆ ಖುಷಿ ಆಯ್ತಮ್ಮ ರಾಯರು ಹೂ ಕೊಟ್ಟಿದ ತಕ್ಷಣ ಅಂತ ಹೇಳಿದ್ಲು. ನನಗೂ ಕೂಡ ತುಂಬಾ ಖುಷಿ ಆಯಿತು. ಅದು ಕೇಳಿದ ತಕ್ಷಣ ಕೇಳಿದ ಹೂವನ್ನೇ ಕೊಟ್ರಲ್ಲ, ಯಾರಿಗೆ ಖುಷಿ ಆಗೋದಿಲ್ಲ ಹೇಳಿ. ಎಲ್ಲ ಪೂಜೆ ಎಲ್ಲ ಮಾಡಿ ಆಯಿತು.
ಇಬ್ರು ಫ್ರೆಂಡ್ಸಾ? ಹಾಯ್ ನಿತ್ಯ. ಹಾಯ್ ನಿತ್ಯ, ಇವತ್ತೇನು ಸ್ಪೆಷಲು?
ಹಾಯ್. ನಮ್ಮ ಬರ್ತಡೆ.
ಡೇಟ್ ಎಷ್ಟು?
7ನೇ ತಾರೀಕು.
ತಿಂಗಳು?
7ನೇ ತಾರೀಕು, 7ನೇ ತಿಂಗಳು.
ಏನಮ್ಮ? ಹಾಯ್ ಅಂದ. ಹಾಂ, ಕೇಕ್ ಕಟ್ ಮಾಡಿಸೋದು ಸಂಜೆ. ನಾವು ಪ್ರತಿ ಸಲನೂ ಅವಳು ನೈಟ್ ಹುಟ್ಟಿದ್ದು 8:36ಕ್ಕೆ ಹುಟ್ಟಿದ್ದು, ಹಾಗಾಗಿ ಆವಾಗಲೇ ಕೇಕ್ ಕಟ್ ಮಾಡಿಸೋದು. ಫಸ್ಟಿಂದನೂ ಅದೇ ಅಭ್ಯಾಸ. ಹಾಗಾಗಿ ಅಲ್ಲಿವರೆಗೂ ಅಕ್ಕ ತಂಗಿಗೆ ಇಬ್ಬರಿಗೂ ಲಂಗ ಬ್ಲೌಸ್ ಹಾಕಿದ್ದೀನಿ, ಒಂದೇ ಥರ ಇರಲಿ ಅಂತ. ಅಂದರೆ ಮ್ಯಾಚಿಂಗ್ ಇರಲಿಲ್ಲ, ಲಂಗ ಬ್ಲೌಸ್ ಅಂತ ಒಂದೇ ಥರ ಅನಿಸುತ್ತೆ ಅಂತ ಹಾಕಿದ್ದೀನಿ. ಲಡ್ಡು ಇಷ್ಟ ಆಯಿತಾ? ಹಾಂ, ಇವತ್ತು ಅಕ್ಕಗೆ ವಿಶ್ ಮಾಡ್ದಾ? ಏನಂತ ವಿಶ್ ಮಾಡಿದೆ? ಹ್ಯಾಪಿ ಬರ್ತಡೇ ಅಕ್ಕ ಅಂತನಾ? ಏನು ಕೊಟ್ಟೆ ಅಕ್ಕನಿಗೆ ನೀನು? ಬ್ಯಾಗ್ ನಾನು ಕೊಟ್ಟಿದ್ದು ಮಗನೇ, ನೀನಲ್ಲ, ಸುಳ್ಳು ಹೇಳ್ಬಾರ್ದು. ನೀನೇ ಕೊಟ್ಟಿದ್ದಾ? ನಿತ್ಯ ನಿಂಗೆ ಯೂಟ್ಯೂಬಲ್ಲಿ ವಿಶ್ ಮಾಡಿದ್ದಾರೆ ಬರ್ತಡೇಗೆ, ಅವ್ರಿಗೆ ಏನು ಹೇಳ್ತೀಯಾ ನೀನು?
Thanks ನಂಗೆಲ್ಲರಿಗೂ ವಿಶ್ ಮಾಡಿದವರಿಗೆ.
ಕರೆಕ್ಟಾಗಿ ಇನ್ನೊಂದ್ಸಲ ಹೇಳು.
Thanks ನಂಗೆಲ್ಲರಿಗೂ ವಿಶ್ ಮಾಡಿ.
ಎಲ್ಲರಿಗೂ ವಿಶ್ ಮಾಡಿದರಿಗಲ್ಲ, ವಿಶ್ ಮಾಡಿದಂತಹ ಎಲ್ಲರಿಗೂ.
ವಿಶ್ ಮಾಡಿದಂತ ಎಲ್ಲರಿಗೂ thanks.
ಅವಳ ಆಟನೇ ಆಟ. ಇಲ್ಲಿ ಮಾತಾಡ್ತಾ ಇದ್ರೆ ಅಲ್ಲಿ ಟವಲ್ ಹಿಡ್ಕೊಂಡು ಸುತ್ತರಿತಾ ಇದ್ದಾಳೆ. ನಿಂತ್ಕೊಳ್ರಿ, ಇಬ್ರದ್ದು ಒಂದು ಫೋಟೋ ತೆಗಿತೀನಿ.
ಬಾ.
ಅಕ್ಕಪಕ್ಕ ನಿಂತ್ಕೊಳ್ರಿ.
ಬಾ ಮನೆ. ಬಾ ಬಾ ಇಲ್ಲಿ ನನ್ ಜೊತೆ.
ನಿಂತ್ಕ ಮಗನೆ ಕರೆಕ್ಟಾಗಿ. Happy birthday Nithya.
Thank you.
ನಿಂದಿಲ್ಲ ಬರ್ತಡೆ, ನಿನಗೆ ಇವಾಗ ವಿಶ್ ಮಾಡಂಗಿಲ್ಲ, ನೀನು ಕೇಳಂಗಿಲ್ಲ. ನಿಂದು ಮೇಗೆ ಆತಾ? ಇವಾಗ ಅಕ್ಕೊಂದು ವಿಶ್ ಮಾಡು, ನೀನು ವಿಶ್ ಮಾಡು.
ನಾನಿಲ್ಲಿ ಫಸ್ಟು ಪಾಕ ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಪಾಕ ಚೆನ್ನಾಗಿ ಕಾಯಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಂತರ ಉಂಡೆ ಮಾಡ್ಕೊಳ್ಳೋದಕ್ಕೆ ಜಾಮೂನ್ ಹಿಟ್ಟನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಲಸಿ ಇಟ್ಟಿದ್ದೆ. ಒಂದು 10 ನಿಮಿಷ ನೆನೆಯೋದಕ್ಕೆ ಬಿಟ್ಟು ನಂತರ ಈ ರೀತಿಯಾಗಿ ಉಂಡೆಗಳನ್ನು ಮಾಡಿ ಎತ್ತಿಟ್ಕೊಂಡೆ. ಒಂದೇ ಸಲ ಉಂಡೆಗಳನ್ನೆಲ್ಲ ಮಾಡಿದ್ದೀನಿ, ಕರಿಯೋದಕ್ಕೆ ಈಸಿ ಆಗುತ್ತೆ ಅಂತ. ಹುಷಾರಿಲ್ಲದ ಕಾರಣ ಗಂಟ್ಲು ಸ್ವಲ್ಪ ಕಟ್ಕೊಂಡಿದೆ, ಹಾಗಾಗಿ ವಾಯ್ಸ್ ಚೇಂಜ್ ಆಗಿದೆ. ನಿಮಗೆ ಇರಿಟೇಟ್ ಆಗ್ತಿದೆಯಾ ಗೊತ್ತಿಲ್ಲ. ವ್ಲಾಗ್ ಮಿಸ್ ಮಾಡ್ಕೊಳ್ತಾ ಇದ್ದೀರಾ, ಹಾಗಾಗಿ ಹಾಗೇ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಈ ಕಡೆ ಜಾಮೂನ್ ಕೂಡ ರೆಡಿ ಆಗ್ತಾ ಇದೆ. ಮೀಡಿಯಮ್ ಫ್ಲೇಮಲ್ಲಿ ಜಾಮೂನ್ ಉಂಡೆಗಳನ್ನು ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಮೇಲ್ಗಡೆ ಕಪ್ಪಾಗಿರುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಜಾಮೂನ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಎಷ್ಟು ಬೇಗ ಮಕ್ಕಳು ದೊಡ್ಡವರಾಗ್ತಾ ಇದ್ದಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಇವತ್ತು ದಿನ ಅಂತೂ ಇಡೀ ದಿನ ಏನೆಲ್ಲ ಆಯಿತು, ನನ್ನ ಡೆಲಿವರಿ ದಿನ ಏನೆಲ್ಲ ಆಯಿತು, ಪ್ರತಿಯೊಂದು ಕೂಡ ನೆನಪು ಬರ್ತಾಯಿತ್ತು. ಆ ನೆನಪುಗಳ ಬುತ್ತಿ ಈ ದಿನ ಅಂತ ಹೇಳ್ಬೋದು. ತುಂಬ ಖುಷಿ ಕೂಡ ಆಗ್ತಾಯಿತ್ತು. ಇಷ್ಟು ಬೇಗ ದೊಡ್ಡವರಾದ್ರ ಅಂತ ಅನ್ನಿಸ್ತಾ ಇತ್ತು. ಅವಳು ಇನ್ನೂ ಇಡೀ ಅಷ್ಟು ವರ್ಷಗಳ ನೆನಪು ಒಂದೇ ದಿನ ಬಂದೋಯ್ತು ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಯಿತು. ಹಾಗೆ ಫಸ್ಟು ನಾನು ಹಾಸ್ಪಿಟಲ್ ಹೋದಾಗ ಅವರು ಪಾಸಿಟಿವ್ ಅಂತ ಹೇಳಿದಾಗ ತುಂಬ ಖುಷಿ ಆಗಿದ್ದಾಗಿರ್ಬೋದು.
ದಿನೇ ದಿನೇ ಕಳೆದಾಗ ಆಗ್ತಾ ಇದ್ದಂತಹ ಚೇಂಜಸ್ ಆಗಿರ್ಬೋದು, ತುಂಬಾ ಖುಷಿ ಪಟ್ಟಿದ್ದೆ. ಫಸ್ಟು ಪ್ರೆಗ್ನೆನ್ಸಿ ಎಂಥದ್ದು ಸಹ ಗೊತ್ತಿಲ್ಲ, ಹಾಗೆ ಅಷ್ಟು ಕಷ್ಟ ಅಂತ ಏನಿರಲಿಲ್ಲ. ಲಡ್ಡು ಪ್ರೆಗ್ನೆನ್ಸಿಗೂ ನಿತ್ಯ ಪ್ರೆಗ್ನೆನ್ಸಿಗೂ ತುಂಬಾ ಡಿಫ್ರೆನ್ಸ್ ಇದೆ. ಅವಳಿಗೆ ವಾಮಿಟ್ ಆಗಿರೋದಾಗಿರ್ಬೋದು, ಆ ಥರ ಏನೇನೂ ಇಲ್ಲ. ಏನೆಲ್ಲ ತಿನ್ನಬೇಕಂತ ಅನಿಸುತ್ತೆ ಅದನ್ನೆಲ್ಲ ತಿಂತಾಯಿದ್ದೆ. ನನಗೆ ಕಷ್ಟ ಆಯಿತು ಅಂತಲೇ ಇರಲಿಲ್ಲ. ಸ್ವಲ್ಪ ಕೆಲಸ ಮಾಡಿದರೆ ಸುಸ್ತಂತ ಅನ್ಸೋದು, ಕಾಲು ನೋವು ಬರೋದು, ವೆಯ್ಟ್ ಜಾಸ್ತಿ ಆದಂಗೆ ಆದಂಗೆ ಕಾಲು ನೋವು ಬರೋದು, ಅಷ್ಟು ಬಿಟ್ಟರೆ ಅಷ್ಟೊಂದೇನು ನಂಗೆ ಸಮಸ್ಯೆ ಅಂತ ಏನು ಕಾಣಿಸ್ಲಿಲ್ಲ. ಅವಳು ಹುಟ್ಟಿದ ಮೇಲೂ ಅಷ್ಟೇ ತುಂಬಾ ಖುಷಿಯಾಗಿದೆ. ನೋಡೋದಕ್ಕೆ ತುಂಬ ಚೆನ್ನಾಗಿದ್ಲು. ಅವಳಿಗೆ ಫಸ್ಟು ಬಂದಿರುವಂತಹ ಬೆಸ್ಟು ಕಾಂಪ್ಲಿಮೆಂಟ್ ಅಂತಂದ್ರೇ ನೋಡೋದಕ್ಕೆ ಒಳ್ಳೆ ತಿತ್ತಿದ ಗೌರಮ್ಮ ಇದ್ದಂಗೆ ಇದ್ದಾಳೆ ಅಂತ. ಸಣ್ಣದ್ರಿಂದನೂ ದುಂಡು ದುಂಡಕ್ಕೆ ಕ್ಯೂಟ್ ಕ್ಯೂಟಾಗಿ ತುಂಬ ಚೆನ್ನಾಗಿದ್ಲು. ಅಷ್ಟು ಹಠ ಮಾಡಿದ್ಲು, ಆ ಥರ ಏನಿಲ್ಲ. ಏನಾದರೂ ಇಂಜೆಕ್ಷನ್ ಕೊಡಿಸಿದಾಗ, ವ್ಯಾಕ್ಸಿನೇಷನ್ ಹಾಕಿಸ್ದಾಗ, ಜ್ವರ ಬಂದಾಗ ಮಾತ್ರ ಹಠ ಮಾಡೋಳು. ಆ ನೈಟ್ ಕೂಡ ನಾನು ನಿದ್ದೆಗೆಟ್ಟಿದ್ದೀನಿ, ಅವಳು ನೋಡ್ಕೊಳ್ಳೋದಕ್ಕೆ ಕಷ್ಟಪಟ್ಟಿದ್ದೀನಿ, ಆ ಥರ ಅಷ್ಟೊಂದೇನಿಲ್ಲ. ಮಕ್ಕಳು ಕೆಲವರು ಸುಮ್ಮನೆ ಇರ್ತಾರೆ, ಕೆಲವರು ಹಠ ಮಾಡ್ತಾರೆ. ನಿತ್ಯಾಗೂ ಲಡ್ಡುಗೂ ಡೆಡ್ ಅಪೋಸಿಟ್ ಅಂತಲೇ ಹೇಳ್ಬೋದು. ನಿತ್ಯ ನನಗೆ ಅಷ್ಟೊಂದು ಕಾಟ ಕೊಟ್ಟಿದ್ದಾಳೆ, ಆ ಥರ ಏನೂ ಇಲ್ಲ. ಒಂದು 2 ಮಂತ್ಸಿಂದ ಲಡ್ಡುಗೆ, ಅಲ್ಲ ನಿತ್ಯಾಗೆ ನಾನು ಸ್ನಾನ ಮಾಡಿಸೋದಕ್ಕೆ ಶುರು ಮಾಡಿದೆ. ಫಸ್ಟ್ ಒಂದು ಅಜ್ಜಿ ಹತ್ರ ಸ್ನಾನ ಮಾಡಿಸ್ತಾ ಇದ್ವಿ. ಅವಳನ್ನು ನೋಡಿದ ತಕ್ಷಣ ಅಳ್ತಾ ಇರೋಳು. ಹಾಗಾಗಿ ನನಗೇ ಸ್ನಾನ ಮಾಡಿಸ್ಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾನೇ ಸ್ನಾನ ಮಾಡಿಸೋದಕ್ಕೆ ಶುರು ಮಾಡಿದೆ. ಈ ರೀತಿಯಾಗಿ ಒಂದೊಂದೇ ಒಂದೊಂದೇ ಶುರುವಾಯಿತು. ಅವಳು ಅಂಬೆಗಾಲಿಟ್ಟು ಓಡಾಡೋದಾಗಿರ್ಬೋದು, ಫಸ್ಟು ಹೆಜ್ಜೆ ಇಟ್ಟು ನಡೆದಿರೋದಾಗಿರ್ಬೋದು, ಫಸ್ಟು ಅವಳಿಗೆ ಹಣ್ಣು ತಿನ್ಸೋದಕ್ಕೆ ಶುರು ಮಾಡಿದಾಗ ಅಥವಾ ಸರಿ ತಿನ್ಸೋದಕ್ಕೆ ಶುರು ಮಾಡಿದಾಗ, ಫಸ್ಟು ಅನ್ನ ತಿಂದಾಗ, ಫಸ್ಟು ಹೆಜ್ಜೆ ಇಟ್ಟಾಗ, ಫಸ್ಟು ಅಪ್ಪ ಅಂತ ಕರೆದಾಗ. ಆ್ಯಕ್ಚುಲಿ ಅವಳು ಹೇಳ್ಬೇಕಂತಂದರೆ ಅಮ್ಮ ಅಂತ ಫಸ್ಟ್ ಕರೆದೇ ಇಲ್ಲ, ಫಸ್ಟು ಶುರು ಮಾಡಿದ್ದೆ ಅಪ್ಪ ಅಂತ. ಯಾವಾಗಲೂ ಅಪ್ಪ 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 ಅಂತಲೇ ಇರೋಳು. ಚಿಕ್ಕವಳಿಂದನೂ ಅವಳಿಗೆ ಅಪ್ಪ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಇಷ್ಟು ಬೇಗ ಇಷ್ಟು ದೊಡ್ಡೋಳಾದ್ಲ ಅಂತ ಅನಿಸುತ್ತೆ. ತುಂಬಾ ಖುಷಿ ಕೊಟ್ಟಿದ್ದಾಳೆ. ಅಲ್ಲಿ ಡಿಲ್ವರಿ ರೂಮಲ್ಲಿ ಕೇಳಿದೆ ಎಂಥ ಪಾಪು ಅಂತ. ಅವಳು ಅತ್ತ ತಕ್ಷಣ ಎಂಥ ಪಾಪು ಅಂತ ಕೇಳಿದೆ. ಅವ್ರು ಕೇಳಿದರು ನಿನಗೆ ಯಾವ ಪಾಪು ಬೇಕು ಅಂತ. ನಾನು ಹೇಳಿದೆ ಹೆಣ್ಣು ಪಾಪು ಬೇಕು ಅಂತ. ಅವರು ಹೌದು ನಿನಗೆ ಹೆಣ್ಣು ಪಾಪುನೇ ಆಗಿರೋದು ಅಂತ ಹೇಳಿದರು. ತುಂಬಾ ನೆನಪುಗಳಿದೆ, ಹೇಳ್ತಾ ಹೋದರೆ ಒಂದು ವ್ಲಾಗು ಸಾಲೋದೇ ಇಲ್ಲ, ಅಷ್ಟು ಮಾತಾಡೋದಿದೆ. ನಿತ್ಯದೇ ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಆ ವ್ಲಾಗ್ ನೋಡೋದಕ್ಕೆ ಇಷ್ಟ ಇದೆ ಕಮೆಂಟ್ ಮಾಡಿ. ಇವತ್ತಿನ ಈ ಪುಟಾಣಿ ವಿಡಿಯೋನೇ ಇಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.